ನಮ್ಮ ಜೊತೆ ನಿರ್ದೇಶಕ ಸಾಯಿ ಪ್ರಕಾಶ್ ಇದ್ದಾರೆ, ಅವ್ರನ್ನೇ ಮಾತಾಡ್ಸ್ತಾ ಹೋಗೋಣ.
ಆತ್ಮೀಯ ಬಂಧುಗಳೇ,
ಸರ್, sonu nigam ಅವರು ಕನ್ನಡಿಗರನ್ನ ಕನ್ನಡ ಹಾಡು ಹಾಡಿ ಅಂತ ಕೇಳಿದ್ದಕ್ಕೆ ಭಯೋತ್ಪಾದಕರಿಗೆ ಹೋಲಿಕೆ ಮಾಡ್ತಾ ಇರೋದು ಎಷ್ಟು ಸರ್?
ಕರ್ನಾಟಕ ರಕ್ಷಣಾ ವೇದಿಕೆಯ
ಇಲ್ಲಿವರೆಗೂ ಯಾರೊಬ್ಬರು ಕೂಡ ಸರ್ ಕನ್ನಡ ಚಲನಚಿತ್ರದಿಂದ ಯಾರೊಬ್ಬರು ಕೂಡ ಪ್ರತಿಕ್ರಿಯೆ ನೀಡ್ತಿಲ್ಲ, ಖಂಡಿಸ್ತಿಲ್ಲ, ಬೇಸರ ಅನಿಸ್ತಿಲ್ವಾ ಸರ್?
ಉಪಾಧ್ಯಕ್ಷರಾಗಿರುವಂತಹ ಸನ್ಮಾನ್ಯ ಟಿ ನಾರಾಯಣಗೌಡರು ಈಗಾಗಲೇ ಆಗಮಿಸಿದ್ದಾರೆ. ಹಾಗಾಗಿ ಎಲ್ಲ ಪ್ರೀತಿಯ ಬಂಧುಗಳು, ಕರ್ನಾಟಕ ರಕ್ಷಣಾ ವೇದಿಕೆಯ ಪದಾಧಿಕಾರಿಗಳು, ಕಾರ್ಯಕರ್ತರು ಎಲ್ಲರೂ ಕೂಡ ತಮ್ಮ ಶೂ ಮತ್ತು ಚಪ್ಪಲಿಯನ್ನ ಸೈಡಲ್ಲಿ ಬಿಟ್ಟು ತಾವು ಬಂದು ಆಸೀನರಾಗಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೇವೆ.
ಫಸ್ಟು sonu nigam ಮಾಡಿದ್ದು 100ಕ್ಕೂ 100 ತಪ್ಪು ಅಂತ ಹೇಳಿ ನಾನು ಇಷ್ಟಪಡ್ತೇನೆ. ಯಾಕಂದರೆ ಕನ್ನಡದಲ್ಲಿ ಹಾಡಿ ಹೆಸರು ಮಾಡಿದಂಥ ಗಾಯಕ ಅವರು, ಇಲ್ಲಿಂದನೇ ಅವರು ಹೆಸರು ಮಾಡಿದ್ದಂತ ಹೇಳಿ ನಾನು ಇಷ್ಟಪಡ್ತೀನಿ. ಯಾರೇ ಆದ್ರೂ ಬೇರೆ ಕಡೆಯಿಂದ ಬಂದು ಇಲ್ಲಿ ಹಾಡು ಹಾಡಿದ ಮೇಲೆ ಗೌರವ ಕೊಡಬೇಕು. ಆಂಧ್ರ ಆಗ್ಬೋದು, ತಮಿಳ್ನಾಡು ಆಗ್ಬೋದು, ಮಲಯಾಳಂ ಆಗ್ಬೋದು, ಕರ್ನಾಟಕ ಆಗ್ಬೋದು, ಅವ್ರದ್ದೇ ಆದಂಥ ಒಂದು ಸ್ವಾಭಿಮಾನ ಇರುತ್ತೆ. ಆ ಸ್ವಾಭಿಮಾನಕ್ಕೆ ಧಕ್ಕೆ ಬರೋ ಥರ ಮಾತಾಡಿದ್ದು 100ಕ್ಕೂ 100 ತಪ್ಪು ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. sonu nigam ಮಾಡಿದ್ದು ತಪ್ಪು, ತಪ್ಪು, ತಪ್ಪು. ಬಾಲಸುಬ್ರಹ್ಮಣ್ಯ ಅವರು ಕರ್ನಾಟಕದಲ್ಲಿ ಎಷ್ಟು ಹಾಡು ಹಾಡಿದ್ದಾರೆ, ಎಷ್ಟು ಗೌರವ ಕೊಡ್ತಾರೆ. ಅವ್ರು ಏನು ಹೇಳಿದ್ದಾರೆ ಕೊನೆಯಲ್ಲಿ ಗೊತ್ತಾ? ನನಗೆ ಇನ್ನೊಂದು ಜನ್ಮ ಅಂತಿದ್ರೆ ಕರ್ನಾಟಕದಲ್ಲಿ ಹುಟ್ಟಬೇಕಂತ ಆಸೆ ಪಟ್ಟಿದ್ದಾರೆ. ಅಂದರೆ ಎಷ್ಟು ಗೌರವ ಕೊಟ್ಟಿದ್ದಾರೆ ಭಾಷೆಗೆ. ಅಂಥ ಮಹನೀಯರನ್ನ ನೋಡಿ ಆದರೆ ಇವ್ರು ಕಲಿಬೇಕಲ್ವಾ? ಏನು ಕೇಳಿದ್ದಾರೆ ನಮ್ಮ ಹುಡುಗರು? ಕನ್ನಡ ಹಾಡು ಹಾಡಿ ಅಂತ ಕೇಳಿದ್ದಾರೆ. ಅದನ್ನು ಅಪರಾಧನ? ಅವರು ಮಾಡಿದ್ದು ತಪ್ಪು. ಅವ್ರಿಗೆ
ಅಲ್ಲ, ಅದನ್ನು ಸಮರ್ಥನೆ ಮಾಡ್ಕೋತಾರೆ ಸರ್. ಈ ರೀತಿಯಾದಂಥ ಕನ್ನಡ ಕನ್ನಡ ಅಂತ ಕೇಳೋ ರೀತಿ ಏನಿದೆ ಅದನ್ನು ಕೇಳೋ ರೀತಿನೇ ಸರಿ ಇಲ್ಲ, ಭಯೋತ್ಪಾದಕರ ರೀತಿಯಾಗಿ ಕೇಳ್ತಾರೆ ಅಂತ ಹೇಳಿ ಅದನ್ನು ಸಮರ್ಥನೆ ಬೇರೆ ಮಾಡ್ಕೋತಾರೆ.
ನಮ್ಮ ಆಸೆ ರೀ, ನಮ್ಮ ಭಾಷೆ ಮೇಲೆ ನಮ್ಮ ಗೌರವ ರೀ, ನಮ್ಮ ಹಾಡುಗಳ ಮೇಲೆ ಗೌರವ ರೀ ಅನ್ನೋರು ನಮಗೆ ಹೇಳ್ಕೊಟ್ಟಿದ್ರಿ. ರಾಜ್ಕುಮಾರ್ ಏನು ಹೇಳ್ಕೊಟ್ಟಿದ್ದಾರೆ, ಕನ್ನಡದ ಬಗ್ಗೆ ಏನು ಹೇಳಿದ್ದಾರೆ ಅವ್ರು ತಿಳ್ಕೋಬೇಕು. ಇಲ್ಲಿ ಬರೋದ ಮುಂಚೆ ತಿಳ್ಕೋಬೇಕು ಅವರು.
ಹ್ಮ್
ಆವೇಶ ಎಲ್ಲ ಆಸೆ ಅದು. ಅವನು ಅಹಂಕಾರ ಅಲ್ಲ, ದುರಹಂಕಾರ ಪಟ್ಟಿದ್ದಾನೆ ಅವನು.
ಹ್ಮ್
ಅದಕ್ಕೆ ತಗ್ಗಂಥ ಶಿಕ್ಷೆ ಅವನು ಅನುಭವಿಸ್ತಾನಂತ ನಾನು ಅಂದ್ಕೊಂಡಿದ್ದೀನಿ. ಯಾರೂ ಬಿಡಲ್ಲ, ಕನ್ನಡದವರು ಯಾರೂ ಬಿಡಲ್ಲ. ಅವನು ಮಾಡಿದ ತಪ್ಪಂತ ನಾನು ಖಂಡಿಸ್ತಾ ಇದ್ದೀನಿ. ಈಗ ಚಾಂಬರ್ ಆಗ್ಬೋದು, ಪ್ರೊಡ್ಯೂಸರ್ ಕೌನ್ಸಿಲ್ ಆಗ್ಬೋದು, ನಿರ್ದೇಶಕ ಸಂಘ ಆಗ್ಬೋದು, ಒಕ್ಕೂಟ ಆಗ್ಬೋದು, ಎಲ್ಲರನ್ನೂ ಸಭೆ ಮಾಡ್ತಾ ಇದ್ದಾರೆ. ಆ ಸಭೆಯಲ್ಲಿ ಏನು ನಿರ್ಧಾರ ತಗೊಳ್ತಾರೋ ಅದಕ್ಕೆ ನಾವೆಲ್ಲ ಬದ್ಧರಾಗಿರ್ತೀವಿ. ನಾನು ಕನ್ನಡ ಗೌರವ ಕೊಡ್ತೀನಿ, ಕನ್ನಡ ಇಷ್ಟಪಡ್ತೀನಿ, ಕನ್ನಡ ನೀರು ಕುಡಿತಾ ಇದ್ದೀನಿ, ಕನ್ನಡ ಗಾಳಿ ತಗೊಳ್ತಾ ಇದ್ದೀನಿ. ನಾನು ಯಾವತ್ತೂ ಇಂಥವ್ರನ್ನ ನೋಡಲಿಲ್ಲ, ನಾನು ಫಸ್ಟ್ ಟೈಮ್ ನೋಡ್ತಾ ಇದ್ದೀವಿ.
ಹ್ಮ್
ಅದರಿಂದ ಅವನಿಗೆ ಶಿಕ್ಷೆ ಆಗತ್ತೆ. ಆಗೋ ಥರ ನಮ್ಮ ಸರ್ಕಾರನೂ ಸಹಕಾರ ಕೊಡಬೇಕು.
ಅಲ್ಲ, ಬೇಸರ ಅಂದರೆ ಒಂದು ವಾರ ಆಯ್ತು ಇನ್ಸಿಡೆಂಟ್ ಆಗಿ, ಒಬ್ಬ ನಟ ಇರಲಿ, ಒಬ್ಬ ನಟಿ ಆಗಲಿ, ಅಥವಾ ಕನ್ನಡದ ಗಾಯಕರಾಗಲಿ, ಒಬ್ಬರು ಕೂಡ ತುಟಿ ಪಿಟಿಕ್ಕಂದೆ ಮಾತಾಡದೇ ಇರೋದು ಸರ್.
ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರಾದಂಥ ಮಂಜಣ್ಣವರು ಎಲ್ಲ ಸ್ನೇಹಿತರನ್ನು ಕರ್ಕೊಂಡ್ಬಂದಿದ್ದಾರೆ. ದಯಮಾಡಿ ಯಾರು ಕೂಡ ನಿಂತ್ಕೋಬಾರ್ದು, ಕೂತ್ಕೋಬೇಕು ಅಂತ ಮನವಿ ಮಾಡ್ಕೊಳ್ತಾ ಇದ್ದೇವೆ. ಬನ್ನಿ ಈ ಕಡೆ ಸ್ನೇಹಿತರೆ, ಬನ್ನಿ.
ಹೇಳ್ತಾರಲ್ವಾ, ನಮ್ಮ ಮನೆಗೆ ಬೆಂಕಿ ಆದರೆ ಬೆಂಕಿ ಹಚ್ಚಿದ್ರೆ ಮಾತ್ರ ನಮಗೆ ಬಿಸಿ ಮುಟ್ಟುತ್ತೆ ಅಂತ.
ಹ್ಮ್
ಜನಲ ತೊಗೊಂಡಿದ್ದಾರೆ, ತಗೋಬಾರದು.
ಹ್ಞೂ
ಕನ್ನಡ ಗೌರವ ಕೊಡಬೇಕಂತ ನಾನು ಕೇಳ್ಕೊತಾ ಇದ್ದೀನಿ. ನಾನು ಎಲ್ಲ ಕಲಾವಿದನ ಕೇಳ್ಕೊತೀನಿ, ಸಾಂಕೇತಿಕ ನಿಪುಣ ಕೇಳ್ಕೊತೀನಿ, ಕರ್ನಾಟಕದಲ್ಲಿರುವಂಥ ಎಲ್ಲರನ್ನು ನಾನು ಕೇಳ್ಕೊತೀನಿ. ನಾನು ಇದು ಕನ್ನಡಕ್ಕೆ ಅವಮಾನ.
ಹ್ಞೂ
ಅದರಿಂದ ದಯವಿಟ್ಟು ಎಲ್ಲರೂ ಹೋರಾಟ ಮಾಡಲೇಬೇಕು, ನಮ್ಮ ಕರ್ವೆಗೆ ಸಪೋರ್ಟ್ ಮಾಡಬೇಕು, ನಾರಾಯಣಗೌಡರು ಸಪೋರ್ಟ್ ಮಾಡಬೇಕಂತ ನಾನು ಕೇಳಕ್ಕೆ ನಾನು ಇಷ್ಟಪಡ್ತೀನಿ.
ಇದು ನಿರ್ದೇಶಕರಾದಂಥ ಸಾಯಿ ಪ್ರಕಾಶ್ ಅವ್ರ ಮಾತು. ಬೆಂಗಳೂರಿಂದ ಕ್ಯಾಮರಾ ಪರ್ಸನ್ ರಾಯ್ಡು ಜೊತೆ ಶರಣು ಹಂಪಿ, News18.